ಮೊಸಳೆ ಮತ್ತು ಮಂಗ. ಒಂದಾನೊಂದು ಕಾಲದಲ್ಲಿ ಒಂದು ದಟ್ಟವಾದ ಕಾಡಿನಲ್ಲಿ ನದಿಯ ಹತ್ತಿರ ಎತ್ತರದ ಮಾವಿನ ಮರದಲ್ಲಿ ಒಂದು ಬುದ್ಧಿವಂತ ಕೋತಿ ವಾಸಿಸುತ್ತಿತ್ತು. ಮರದಲ್ಲಿ ಸಿಹಿಯಾದ, ರಸಭರಿತವಾದ ಮಾವಿನ ಹಣ್ಣುಗಳು ತುಂಬಿದ್ದವು ಮತ್ತು ಕೋತಿ ಪ್ರತಿದಿನ ಅವುಗಳನ್ನು ತಿಂದು ಆನಂದಿಸುತ್ತಿತ್ತು. ನದಿಯಲ್ಲಿ ಒಂದು ಮೊಸಳೆ ವಾಸಿಸುತ್ತಿತ್ತು. ಒಂದು ದಿನ ಅವನು ರುಚಿಕರವಾದ ಮಾವಿನ ಹಣ್ಣುಗಳನ್ನು ಆನಂದಿಸುತ್ತಿರುವ ಕೋತಿಯನ್ನು ನೋಡಿದನು. ಮೊಸಳೆಯ ಬಾಯಲ್ಲಿ ನೀರೂರಿತು. ಸ್ವಲ್ಪ ಮಾವಿನ ಹಣ್ಣುಗಳನ್ನು ಪಡೆಯುವ ಉಪಾಯವನ್ನು ಅವನು ಯೋಚಿಸಿದನು. ಮೊಸಳೆಯು ಕೋತಿಯ ಬಳಿಗೆ ಬಂದು, ನಮಸ್ಕಾರ ಸ್ನೇಹಿತ. ಆ ಮಾವಿನ ಹಣ್ಣುಗಳು ರುಚಿಕರವಾಗಿ ಕಾಣುತ್ತವೆ. ನೀನು ನನ್ನೊಂದಿಗೆ ಸ್ವಲ್ಪ ಹಂಚಿಕೊಳ್ಳಬಹುದೇ ಎಂದು ಕೇಳಿತು. ಕೋತಿ ಸಂತೋಷದಿಂದ ಮೊಸಳೆಗೆ ಕೆಲವು ಮಾವಿನ ಹಣ್ಣುಗಳನ್ನು ಎಸೆಯಿತು. ದಿನಗಳು ಕಳೆದಂತೆ ಮೊಸಳೆ ಮತ್ತು ಮಂಗ ಸ್ನೇಹಿತರಾದರು. ಆದರೆ ಇದನ್ನು ನೋಡಿ ಮೊಸಳೆಯ ಹೆಂಡತಿಯು ಅಸೂಯೆಪಟ್ಟಳು ಮತ್ತು ಕೋತಿಯ ಹೃದಯವನ್ನು ತಿನ್ನಲು ಬಯಸಿದಳು. ಅವಳು ತನ್ನ ಪತಿಗೆ ಹೇಳಿದಳು, ನನಗೆ ಕೋತಿಯ ಹೃದಯವನ್ನು ತನ್ನಿ ಮತ್ತು ನಾವು ಹಬ್ಬ ಮಾಡಬಹುದು. ಮೊಸಳೆಯು ಕೆಟ್ಟದಾಗಿ ಭಾವಿಸಿತು, ಆದರೆ ಕೋತಿಯನ್ನು ಮೋಸಗೊಳಿಸಲು ಒಪ್ಪಿಕೊಂಡಿತು. ಒಂದು ದಿನ ಮೊಸಳೆಯು ಕೋತಿಗೆ, ನೀನೇಕೆ ನದಿಯ ಇನ್ನೊಂದು ಬದಿಯಲ್ಲಿರುವ ನನ್ನ ಮನೆಗೆ ಬರಬಾರದು? ನಾನು ನಿನ್ನನ್ನು ನನ್ನ ಬೆನ್ನಿನ ಮೇಲೆ ಸಾಗಿಸಬಲ್ಲೆ. ಕೋತಿ ತನ್ನ ಸ್ನೇಹಿತನನ್ನು ನಂಬಿ ಮೊಸಳೆಯ ಬೆನ್ನಿಗೆ ಹಾರಿತು. ಅವರು ನದಿಯ ಮಧ್ಯಭಾಗವನ್ನು ತಲುಪಿದಾಗ ಮೊಸಳೆಗೆ ರಹಸ್ಯವನ್ನು ಉಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅದು ಕೋತಿಗೆ ಹೇಳಿತು, ನನ್ನ ಹೆಂಡತಿ ನಿನ್ನ ಹೃದಯವನ್ನು ತಿನ್ನಲು ಬಯಸುತ್ತಿದ್ದಾಳೆ ಮತ್ತು ನಾನು ನಿನ್ನನ್ನು ಅವಳ ಬಳಿಗೆ ಕರೆದುಕೊಂಡು ಹೋಗುತ್ತಿದ್ದೇನೆ ಎಂದು. ಇದನ್ನು ಕೇಳಿ ಕೋತಿಯು ಆಘಾತಕ್ಕೊಳಗಾಯಿತು, ಆದರೆ ತ್ವರಿತವಾಗಿ ಒಂದು ಬುದ್ಧಿವಂತ ಯೋಜನೆಯೊಂದಿಗೆ ಬಂದಿತು. ಜಾಣ ಕೋತಿ ಬೇಗ ಯೋಚಿಸಿ, ಅಯ್ಯೋ ಇಲ್ಲ. ನಾನು ನನ್ನ ಹೃದಯವನ್ನು ಮಾವಿನ ಮರದಲ್ಲಿ ಬಿಟ್ಟುಬಿಟ್ಟೆ. ಹಿಂತಿರುಗಿ ಅದನ್ನು ತೆಗೆದುಕೊಂಡು ಬರೋಣ ಎಂದು ಹೇಳಿತು. ಮೂರ್ಖ ಮೊಸಳೆ ಕೋತಿಯನ್ನು ನಂಬಿ ಹಿಂದಿರುಗಿ ಈಜಲು ಪ್ರಾರಂಭಿಸಿತು. ಅವರು ದಡವನ್ನು ತಲುಪಿದ ತಕ್ಷಣ ಕೋತಿ ವೇಗವಾಗಿ ಮೊಸಳೆಯ ಬೆನ್ನಿನಿಂದ ಹಾರಿ ಮರವನ್ನು ಏರಿತು. ನೀವು ನನ್ನನ್ನು ಮೋಸಗೊಳಿಸಿದ್ದೀರಿ ಮತ್ತು ಈಗ ನೀವು ನನ್ನ ಹೃದಯ ಅಥವಾ ಯಾವುದೇ ಮಾವಿನ ಹಣ್ಣುಗಳನ್ನು ಪಡೆಯುವುದಿಲ್ಲ, ಕೋತಿ ಹೇಳಿತು. ಮೊಸಳೆ ಮೂರ್ಖತನ ಮತ್ತು ಅವಮಾನವನ್ನು ಅನುಭವಿಸಿತು. ಕಥೆಯ ನೈತಿಕತೆ. ಆ ದಿನದಿಂದ ಕೋತಿ ತನ್ನ ಮರದಲ್ಲಿ ಸುರಕ್ಷಿತವಾಗಿ ಉಳಿದುಕೊಂಡಿತು ಮತ್ತು ಮೊಸಳೆಯು ತಂತ್ರ ಮತ್ತು ದುರಾಶೆಯು ನಷ್ಟಕ್ಕೆ ಕಾರಣವಾಗುತ್ತದೆ ಎಂದು ಕಲಿತರು.
Thanks for watching. Please like, share and subscribe for more such videos.